ನಮಸ್ತೆ ಫ್ರೆಂಡ್ಸ್, ಇವತ್ತೊಂದು ಒಳ್ಳೆಯ ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಅದು ಯಾವುದು ಅಂತ ಹೇಳಿದರೆ, ನನಗೆ ತುಂಬ ಜನ ಕಮೆಂಟ್ ಮಾಡ್ತಾರೆ ಏನಂತ ಹೇಳಿದರೆ, ನಮಗೆ ಯಾರೋ ಅಂದರೆ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದ್ದಾರೆ ಅಂತ ಹೇಳ್ಕೊಂಡು ನಮಗೆ ಫೀಲ್ ಆಗ್ತಾ ಉಂಟು. ಅಂದರೆ ಯಾರು ಮಾಡಿದ್ದಾರೆ ಅಂತ ಹೇಳ್ಕೊಂಡು ಗೊತ್ತಿಲ್ಲ. ನಾವು ಮುಂಚೆ ಚೆನ್ನಾಗಿದ್ವಿ, ಇವಾಗ ನಮಗೆ ವ್ಯಾಪಾರದ ಜಾಗದಲ್ಲಿ ಲಾಸ್ ಆಗ್ತಾ ಉಂಟು. ಅಂದರೆ ತುಂಬ ಒಳ್ಳೆ ವ್ಯಾಪಾರ ಆಗ್ತಿತ್ತು ಮುಂಚೆ, ಇವಾಗ ವ್ಯಾಪಾರ ಎಲ್ಲ ಕಡಿಮೆ ಆಗಿದೆ. ಅಥವಾ ಮನೆಯಲ್ಲಿ ಕೂಡ ಹಾಗೆ, ಮುಂಚೆ ಚೆನ್ನಾಗಿದ್ವಿ, ಇವಾಗ ಕಷ್ಟಗಳು ಸ್ಟಾರ್ಟ್ ಆಗಿದೆ. ಮುಂಚಿನ ಥರದ ನಮ್ಮ ಜೀವನ ಈಗ ಇಲ್ಲ, ಆಯಿತಾ. ಮುಂಚೆ ನಾವು ಎಣಿಸಿದ್ದೆಲ್ಲ ತಗೊಳ್ಳಿಕ್ಕೆ ಆಗ್ತಾ ಇತ್ತು, ಇವಾಗ ತಗೊಳ್ಳಿಕ್ಕೆ ಆಗ್ತಾ ಇಲ್ಲ, ಏನಂತಲೇ ಗೊತ್ತಾಗ್ತಾ ಇಲ್ಲ. ಯಾರಾದರೂ ವಾಮಾಚಾರ ಮಾಡಿದ್ರ ಅಥವಾ ಏನಾದರೂ ಕೆಟ್ಟದು ಮಾಡಿದ್ರ ಅಂತ ಹೇಳ್ಕೊಂಡು ತುಂಬ ಜನ ಕಮೆಂಟ್ ಮಾಡಿದರು. ಇವತ್ತು ನಾನು ಒಂದು ತಂತ್ರವನ್ನು ಹೇಳಿಕೊಡ್ತೇನೆ. ಅದನ್ನು ನೀವು ಅಮಾವಾಸ್ಯೆ ದಿವಸ ಮಾಡಿದರೆ ಏನಾಗುತ್ತೆ ಅಂತ ಹೇಳಿದರೆ, ನಿಮಗೆ ಈ ಥರದ್ದೆಲ್ಲ ಸಮಸ್ಯೆ ಉಂಟು ಅಂತ ಹೇಳ್ಕೊಂಡಾದರೆ ವ್ಯಾಪಾರದ ಜಾಗದಲ್ಲಿ ಕೂಡ ಒಂದನ್ನು ಮಾಡಿ ಹಾಕಬೇಕು. ಎರಡನೇದು ನಿಮ್ಮ ಮನೆಯ ಮುಖ್ಯ ದ್ವಾರದ ಬಳಿ ಕೂಡ ಹಾಕಬೇಕು. ಯಾಕೆ ಅಂತ ಹೇಳಿದರೆ, ವಾಮಾಚಾರ ಮಾಡುವವರು ಏನು ಮಾಡ್ತಾರಂತ ಹೇಳಿದರೆ, ವ್ಯಾಪಾರದ ಜಾಗದಲ್ಲಾಗಲಿ ಅಥವಾ ನಿಮ್ಮ ಮನೆಯಲ್ಲಾಗಲಿ ಅವ್ರು ಏನು ಮಾಡ್ತಾರೆ, ಇವಾಗ ನಿಮಗೆ ಒಬ್ಬರು ಶತ್ರುಗಳು ಇದ್ದಾರೆ ಅಂತ ಹೇಳ್ಕೊಂಡು ಹೇಳುವ, ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಡೈರೆಕ್ಟಾಗಿ ನಿಮ್ಮ ಹತ್ರ ಬಂದು ನಿಮಗೆ ನೀವು ಇರುವ ಮನೆಗೆ ಅಥವಾ ನೀವು ವ್ಯಾಪಾರ ಮಾಡುವ ಜಾಗಕ್ಕೆ ಬರಲಿಕ್ಕಾಗೋದಿಲ್ಲ. ಆದ್ದರಿಂದ ಅವ್ರು ಏನು ಮಾಡ್ತಾರೆ ಅಂತ ಹೇಳಿದರೆ, ನೋಟುಗಳ ಮೇಲೆ ವಾಮಾಚಾರ ಪ್ರಯೋಗ ಮಾಡಲಿಕ್ಕಾಗೋದಿಲ್ಲ. ಆದ್ದರಿಂದ ಕಾಯಿನ್ಗಳ ಮೇಲೆ, ನಾಣ್ಯದ ಮೇಲೆ ವಾಮಾಚಾರ ಪ್ರಯೋಗ ಮಾಡಲಿಕ್ಕಾಗ್ತದೆ ಅಂತ ಹೇಳ್ಕೊಂಡು ನಾನು ತುಂಬ ಇದು ಕಡೆ ಕೇಳಲ್ಪಟ್ಟಿದ್ದೇನೆ. ಅಂದರೆ ನೋಟುಗಳ ಮೇಲೆಲ್ಲ ವಾಮಾಚಾರ ಮಾಡೋದಿಲ್ಲ, ನಾಣ್ಯಗಳ ಮೇಲೆ ಮಾಡ್ತಾರೆ ಅಂತ ಹೇಳ್ಕೊಂಡು. ಆದ್ರಿಂದ ನಿಮಗೆ ರೋಡಲ್ಲೆಲ್ಲಾದರೂ ನಾಣ್ಯ ಸಿಕ್ಕಿದ್ರೆ ಎತ್ಕೊಂಡು ಬರಬೇಡಿ ಅಂತ ಹೇಳ್ಕೊಂಡು ನಾನು ಮುಂಚೆ ಒಂದು ವೀಡಿಯೋ ಮಾಡಿದ್ದೆ. ಎಲ್ಲಾದರೂ ನಾಣ್ಯ ಉಂಟು ಅಂತ ಹೇಳ್ಕೊಂಡು ಆದರೆ ತಗೊಬರಬೇಡಿ, ಅದು ಅಮಾವಾಸ್ಯೆ ಹುಣ್ಣಿಮೆಯಲ್ಲಂತೂ ತರಲೇಬೇಡಿ ಅಂತ. ಈಗ ನಾನು ಹೇಳ್ತಿರೋ ವಿಡಿಯೋದಲ್ಲಿ ಏನಂತ ಹೇಳಿದರೆ, ಇವಾಗ ನಿಮಗೆ ಯಾರಾದರೂ ಒಬ್ಬರು ಶತ್ರುಗಳಿದ್ದರೆ, ಶತ್ರುಗಳು ನಿಮಗೆ ಡೈರೆಕ್ಟಾಗಿ ವಾಮಾಚಾರ ಮಾಡಿದರೆ ಏನಾದರೂ ತಂದು ಕೊಡಲಿಕ್ಕೆ ಆಗೋದಿಲ್ಲ. ಆಗ ಏನು ಮಾಡ್ತಾರೆ ಅಂತ ಹೇಳಿದರೆ, ಅವರು ನಿಮ್ಮ ಹತ್ರ ಯಾರು ಕ್ಲೋಸಲ್ಲಿದ್ದಾರೆ ಅಂತ ಹೇಳ್ಕೊಂಡು ಅವರು ನೋಡ್ತಾರೆ, ಆಯಿತಾ. ಯಾರೇ ಆಗಿರಲಿ ಅದು, ಅವ್ರ ಹತ್ರ ಏನು ಮಾಡ್ತಾರೆ ಅಂತ ಹೇಳಿದರೆ, ಕಾಯಿನ್ ಮುಖಾಂತರ, ಅಂದರೆ ನಿಮಗೆ ಒಂದು ವಾಮಾಚಾರ ಮಾಡಿ ಕಾಯಿನ್ ಮುಖಾಂತರ ಆ ಕಾಯಿನ್ ನಿಮ್ಮ ಬಳಿ ಬರುವ ಹಾಗೆ ಮಾಡ್ತಾರಂತೆ, ಆಯಿತಾ. ಆದ್ರಿಂದ ಏನಾಗುತ್ತೆ ಅಂತ ಹೇಳಿದರೆ, ಆ ಕಾಯಿನ್ ಮುಖಾಂತರ ನಿಮಗೆ ವಾಮಾಚಾರ ತಲುಪ್ತದೆ ಅಂತ ಹೇಳ್ಕೊಂಡು, ಅಂದರೆ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದ್ದು ತಲುಪ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ನೋಡಿ ಯಾವ ಥರ ಜನರಿದ್ದಾರೆ ನೋಡಿ, ಅವರಿಗೆ ಬರ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ಕೊಂಡು ಬೇರೆಯವ್ರ ಹತ್ರ ಕಾಯಿನ್ ರೂಪದಲ್ಲಿ ಕಳಿಸಿ ನಿಮಗೆ ವಾಮಾಚಾರ ಆಗುವ ಹಾಗೆ ಮಾಡೋದು. ಇದೆಲ್ಲ ನಿಮಗೆ ತೊಂದರೆ, ಇದರಿಂದನೇ ನಿಮಗೆ ಜಾಸ್ತಿ ತೊಂದರೆ ಬರ್ತದೆ. ಮನೆಯಲ್ಲಿ ಕೂಡ ಹಾಗೆ, ಯಾರಾದರೂ ಹಣ ಎಲ್ಲ ಕೊಡಲಿಕ್ಕೆ ಬಂದರೆ ಸ್ವಲ್ಪ ತಗೊಳ್ಳೋಕ್ಕಿಂತ ಮುಂಚೆ ಉಂಟಲ್ಲ, ಸ್ವಲ್ಪ ಜಾಗ್ರತೆ ಮಾಡಿ. ಅಂದರೆ ನಿಮಗೆ ಅದು ನೋಟ್ ರೂಪದಲ್ಲಿ ತಗೊಂಡ್ರೆ ಎಂತ ಸಹ ಆಗೋದಿಲ್ಲ, ಕಾಯಿನ್ ರೂಪದಲ್ಲಿ ಯಾರಾದರೂ ಹಣ ಕೊಡಲಿಕ್ಕೆ ಬಂದರೆ ಸ್ವಲ್ಪ ಜಾಗ್ರತೆ ಮಾಡಿ. ವ್ಯಾಪಾರದ ಸ್ಥಳದಲ್ಲಿ ಹಾಗೆ ಮಾಡಲಿಕ್ಕೆ ಆಗೋದಿಲ್ಲ, ಯಾಕಂದರೆ ಕಾಯಿನ್ ಕೊಟ್ಟರು ತಗೋಬೇಕು, ನೋಟ್ ಕೊಟ್ಟರು ತಗೊಳ್ಳೇಬೇಕಲ್ಲ. ಅದು ಅವರ ವ್ಯಾಪಾರದಲ್ಲಿ ಹಾಗೇ ಇರೋದು ರೂಲ್ಸ್. ನಾವು ಕಾಯಿನ್ ತಗೊಳ್ಳೋದಿಲ್ಲ, ನೋಟ್ ಮಾತ್ರ ತಗೊಳ್ತೇವೆ ಅಂತ ಹೇಳ್ಕೊಂಡು ಹೇಳಲಿಕ್ಕೆ ಆಗೋದಿಲ್ಲಲ್ಲ. ಅದರಿಂದ ನಾನು ಹೇಳ್ತಿದ್ದೇನೆ ಅಂತ ಹೇಳಿದರೆ, ನಿಮಗೆ ಏನು ಮಾಡಬೇಕು ಅಂತ ಹೇಳಿದರೆ, ಫಸ್ಟು ಮನೆಗೆ ನೀವು ಏನು ಮಾಡಿ ಅಂತ ಹೇಳಿದರೆ, ಹುಣ್ಣಿಮೆ ದಿವಸ ಅಥವಾ ಅಮಾವಾಸ್ಯೆ ದಿವಸ ಒಂದು ಅಲವೀರ ಗಿಡ ಅಂತ ಹೇಳ್ಕೊಂಡು ನಿಮಗೆ ಸಿಗ್ತದೆ ಅಲ್ವಾ, ಮುಖಕ್ಕೆ ನಾವೆಲ್ಲ ಹಚ್ಕೊಳ್ತೇವೆ ನೋಡಿ ಅಲವೀರ. ಮತ್ತು ಫಾಟಲ್ಲಿ ಇರ್ತೇವೆ, ವಾಸ್ತು ಪ್ರಕಾರ ಕೂಡ ಅದು ಅಲವೀರ ಗಿಡ ನೆಟ್ಟರೆ ಒಳ್ಳೆಯದು ಅಂತ ಹೇಳ್ಕೊಂಡು ಹೇಳ್ತಾರೆ.
ಆ ಗಿಡವನ್ನು ತಗೊಬರ್ಬೇಕು. ತಗೊಬಂದು ಏನು ಮಾಡಿ ಅಂತ ಹೇಳಿದ್ರೆ, ನಿಮ್ಮ ಮನೆಯ ಹೊರಗಡೆ ಅಲ್ಲ, ಒಳಗಡೆ, ಆಯಿತಾ, ಮೇಯ್ನ್ ಡೋರ್ದು ಒಳಗಡೆಯಿಂದ ನೀವೇನು ಮಾಡಿ ಮೇಲ್ಗಡೆ ಕಟ್ಟಬೇಕು, ಆಯಿತಾ. ಮೇಲ್ಗಡೆ ಕಟ್ಟಿದರೆ ಏನಾಗುತ್ತೆ ಅಂತ ಹೇಳಿದರೆ, ಫಸ್ಟು ಒಂದು 15 ದಿವಸ ಏನೂ ಆಗೋದಿಲ್ಲ, ಒಂದು ತಿಂಗಳ ತನಕ ಕೂಡ ಏನಾಗೋದಿಲ್ಲ. ಒಂದು ತಿಂಗಳು ಆದ ನಂತರ ಏನಾಗುತ್ತೆ ಅಂತ ಹೇಳಿದರೆ, ನೀವು ರಾತ್ರಿ ಮಲಗಿರ್ತೀರಲ್ಲ, ಬೆಳಿಗ್ಗೆ ಎದ್ದು ನೋಡುವಾಗ ಒಂದೊಂದೇ ಅದರದ್ದು ಅಲೋವೆರದ್ದು ಇದು ಉಂಟಲ್ಲ, ಎಲೆ, ಅದು ಒಂದೊಂದೇ ಕೆಳಗೆ ಬಿದ್ದಿರ್ತದೆ, ಆಯಿತಾ. ನೀವು ಹಾಗೆ ಯಾಕೆಪ್ಪ ಇದು ಅಲೋವೆರಾ ನಾನು ಸರಿಯಾಗಿ ಕಟ್ಟಿದ್ದೇನೆ, ಯಾಕೆ ಅದು ಕೆಳಗಡೆ ಬೀಳ್ತಾ ಉಂಟು ಅಂತ ಹೇಳ್ಕೊಂಡು ನೀವು ಪರೀಕ್ಷೆ ಮಾಡಿದರೆ ಉಂಟಲ್ಲ, ಆ ಗಿಡವನ್ನು ಅದು ಕೊಳ್ತಿರುತ್ತೆ, ಆಯಿತಾ. ಅಲೋವೆರಾ ಗಿಡ ಕೊಳ್ತಿರುತ್ತೆ, ದಿನಾ ಒಂದೊಂದು ಗಿಡದ ಎಲೆ ಅದು ಕೆಳಗಡೆ ಬೀಳ್ತಾ ಇರುತ್ತೆ. ಈ ಥರ ನಿಮಗೆ ಆದರೆ ಉಂಟಲ್ಲ, ನಿಮಗೆ ಯಾರೋ ಇದು ಅಂದರೆ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದ್ದಾರೆ ಅಂತ ಹೇಳ್ಕೊಂಡು ಅರ್ಥ, ಆಯಿತಾ. ಇದನ್ನು ದಯವಿಟ್ಟು ನಿಮಗೆ ಪರೀಕ್ಷೆ ಮಾಡಬೇಕಾದ್ರೆ ಇದನ್ನು ಒಂದು ಮಾಡಿ ನೋಡಿ. ನೀವು ಅಂಗಡಿಯಲ್ಲಾದರೂ ಕೂಡ ಅಷ್ಟೇ ಅಥವಾ ಮನೆಯಲ್ಲಾದರೂ ಕೂಡ ಅಷ್ಟೇ, ಮುಖ್ಯದ್ವಾರದ ಒಳಗಡೆಯಿಂದ ಅಲೋವೆರಾವನ್ನು ಕಟ್ಟಿದರೆ ಅಲೋವೆರಾ ಗಿಡ ನಿಮಗೆ ಸೂಚನೆ ಕೊಡ್ತದೆ, ನಿಮಗೆ ಮನೆಗೆ ಅಂದರೆ ಅಥವಾ ವ್ಯಾಪಾರದ ಸ್ಥಳದಲ್ಲಿ ಯಾರಾದರೂ ಕೆಟ್ಟದು ಮಾಡಿದ್ದಾರಾ ಅಂತ ಹೇಳ್ಕೊಂಡು. ಅದರ ನಂತರ ಏನು ಮಾಡಿ ಅಂತ ಹೇಳಿದರೆ, ಇವಾಗ ನಿಮಗೆ ವಾಮಾಚಾರ ಪ್ರಯೋಗ ಮಾಡಿರಲಿ ಅಥವಾ ಮಾಡದೇ ಇರಲಿ, ಆಯಿತಾ, ನೀವು ಏನು ಮಾಡಿ ಅಂತ ಹೇಳಿದರೆ, ನಿಮಗೆ ವಾಮಾಚಾರ ಮಾಡೋದು ಯಾಕೆ? ನಿಮಗೆ ಏಳಿಗೆ ಆಗಬಾರ್ದು, ನೀವು ಒಳ್ಳೇದಾಗಬಾರ್ದು, ನಿಮಗೆ ಲಕ್ಷ್ಮೀ ಕಟಾಕ್ಷ ಆಗಬಾರ್ದು, ಹಣ ಸಿಗಬಾರ್ದು, ಕಷ್ಟದಲ್ಲಿರಬೇಕು, ಒಂದೊಂದು ರೂಪಾಯಿಗೂ ಬೇರೆಯವ್ರ ಹತ್ರ ಕೈ ಚಾಚಬೇಕು ಅಂತ ಹೇಳ್ಕೊಂಡೇ ವಾಮಾಚಾರ ಮಾಡೋದಲ್ಲ. ಅದಕ್ಕಿಂತ ದೊಡ್ಡ ಕೆಲವರು ಕೆಟ್ಟ ಮನಸ್ಥಿತಿ ಇರುವವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಸತ್ತೇ ಹೋಗಲಿ ಅಂತ ಹೇಳ್ಕೊಂಡು ಕೂಡ ವಾಮಾಚಾರ ಮಾಡ್ತಾರೆ, ಆಯಿತಾ. ಅದನ್ನು ಬಿಡಿ. ಕೆಲವರು ಅಷ್ಟಂದರೆ ಅಷ್ಟಕ್ಕೆಲ್ಲ ಯಾರು ಹೋಗುದಿಲ್ಲ, ಜಾಸ್ತಿ ಜನರು ಅಂದರೆ ಬೀದಿಗೆ ಬರಬೇಕು ಅಂತ ಹೇಳ್ಕೊಂಡೇ ವಾಮಾಚಾರ ಮಾಡೋದು. ಇವಾಗ ನಾವು ಆ ವಾಮಾಚಾರ ನಮಗೆ ಮಾಡಿದ್ರು ಕೂಡ ತಾಗಬಾರ್ದು ಅಂತ ಹೇಳಿದರೆ ಏನು ಮಾಡಬೇಕು ಅಂತ ಹೇಳ್ಕೊಂಡು ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳಿಕೊಡ್ತೇನೆ. ತುಂಬ ಸುಲಭ ಉಂಟು, ನೀವು ಏನು ತುಂಬ ಹಣ ಖರ್ಚು ಮಾಡೋದು ಬೇಡ, ಆಯಿತಾ. ಮತ್ತು ದೊಡ್ಡ ದೊಡ್ಡ ಜ್ಯೋತಿಷಿಗಳ ಹತ್ರ ಹೋಗಿ ಲಕ್ಷಗಟ್ಟಲೆ ಖರ್ಚು ಮಾಡಿ ಪೂಜೆ ಮಾಡಿ, ಅಂಗಡಿಗೆ ಪೂಜೆ ಮಾಡಿ, ಮನೆಗೆ ಪೂಜೆ ಮಾಡಿ, ಅದೆಲ್ಲ ಮಾಡೋದು ಬೇಡ. ಮನೆಗೆ ಕೆಲವೊಂದು ವಸ್ತುಗಳು ನಿಮಗೆ ಸಿಗ್ತದೆ ನೋಡಿ, ಆ ವಸ್ತುಗಳನ್ನು ತಗೊಬಂದು ನಾನು ಹೇಗೆ ವಾಮಾಚಾರ ನಿಮಗೆ ತಾಗದೇ ಇರುವ ಹಾಗೆ ಮಾಡೋದು ಅಂತ ಹೇಳ್ಕೊಂಡು ಹೇಳಿಕೊಡ್ತೇನೆ. ಫಸ್ಟು ಬೇಕಾಗಿದ್ದ ವಸ್ತು ಯಾವುದು ಅಂತ ಹೇಳಿದರೆ ಲಾವಂಚ ಬೇರು, ಆಯಿತಾ. ಲಾವಂಚ ಬೇರು ಅಂತ ಹೇಳಿದರೆ ನಿಮಗೆ ಗಂದಿಗೆ ಅಂಗಡಿಯಲ್ಲಿ ಲಾವಂಚ ಬೇರು ಅಂತ ಹೇಳ್ಕೊಂಡು ಕೇಳಿ, ಅದು ಮಹಾಲಕ್ಷ್ಮಿಗೆ ತುಂಬ ಇಷ್ಟ ಲಾವಂಚ ಬೇರು, ಆಯಿತಾ. ನಾನು ಮಾರ್ವಾಡಿದು ಒಂದು ವಿಡಿಯೋ ಮಾಡಿದೆ ನೋಡಿ, ಅದರಲ್ಲಿ ಕೂಡ ನಾನು ಹೇಳಿದ್ದೆ ಲಾವಂಚ ಬೇರು ಹಣವನ್ನು ಆಕರ್ಷಣೆ ಮಾಡ್ತದೆ ಅಂತ ಹೇಳ್ಕೊಂಡು. ಲಾವಂಚ ಬೇರು ನೀವು ಏನು ಮಾಡಿ ಅಂತ ಹೇಳಿದ್ರೆ, ಒಂದು ನಿಮ್ಮ ಕೈಯಲ್ಲಿ ಒಂದು ಮುಷ್ಟಿ ಆಗುವಷ್ಟು ಲಾವಂಚ ಬೇರು ತಗೊಳ್ಳಿ. ಆಮೇಲೆ ಎಂತ ಮಾಡಬೇಕು ಅಂತ ಹೇಳ್ಕೊಂಡು ಹೇಳ್ತೇನೆ. ನೀವು ತಗೊಳ್ಳುವಾಗ ಮಾತ್ರ ಒಂದು ಮುಷ್ಟಿ ಆಗುವಷ್ಟು ಲಾವಂಚ ಬೇರನ್ನು ತಗೊಂಡು ಬರಬೇಕು. ಎರಡನೇದು ಯಾವ್ದು ವಸ್ತು ತಗೊಳ್ಬೇಕು ಅಂತ ಹೇಳಿದ್ರೆ, ಎಡಮುರಿ ಮತ್ತು ಬಲಮುರಿ ಅಂತ ಹೇಳ್ಕೊಂಡು ಸಿಗ್ತದೆ. ಅದು ಕೂಡ ನಿಮಗೆ ಗಂದಿಗೆ ಅಂಗಡಿಯಲ್ಲೇ ಸಿಗ್ತದೆ, ಇಲ್ಲ ಅಂತ ಹೇಳಿದ್ರೆ ಯಾವುದಾದ್ರೂ ಆಯುರ್ವೇದಿಕ್ ಶಾಪಲ್ಲಿ ಕೂಡ ಸಿಗ್ತದೆ. ಎಡಮುರಿ ಮತ್ತು ಬಲಮುರಿ ಅದು ಎಷ್ಟು ತಗೊಳ್ಬೇಕು ಅಂತ ಹೇಳಿದ್ರೆ, ಎಡಮುರಿ ಮತ್ತು ಬಲಮುರಿ ಒಟ್ಟು ಸೇರಿ 54 ತಗೊಳ್ಬೇಕು, ಆಯಿತಾ. 54 ಎಡಮುರಿ ಮತ್ತು ಬಲಮುರಿ ಒಟ್ಟು ಸೇರಿ 54 ತಗೊಳ್ಬೇಕು. ಮತ್ತು ಇದು ಲಾವಂಚ ಬೇರು ಒಂದು ಮುಷ್ಟಿ ಆಗುವಷ್ಟು ತಗೊಳ್ಬೇಕು. ಮೂರನೇ ವಸ್ತು ಯಾವುದು ತಗೊಳ್ಬೇಕು ಅಂತ ಹೇಳಿದರೆ ಪಿಂಕ್ ಸಾಲ್ಟ್ ಅಂತ ಹೇಳ್ಕೊಂಡು ಬರ್ತದೆ. ನಾವು ಅಡುಗೆಗೆ ಉಪಯೋಗಿಸ್ತೇವೆ ನೋಡಿ ವೈಟ್ ಕಲರ್ ಉಪ್ಪು, ಆ ಉಪ್ಪಲ್ಲ, ಪಿಂಕ್ ಬಣ್ಣದಲ್ಲಿ ನಿಮಗೆ ಉಪ್ಪು ಸಿಗ್ತದೆ ಆಯಿತಾ. ಆ ಉಪ್ಪನ್ನು ಕೂಡ ತಗೊಳ್ಬೇಕು. ಅದು ಕೂಡ ನಿಮಗೆ ಮಹಾಲಕ್ಷ್ಮಿಗೆ ಆಕರ್ಷಣೆ ಆಗ್ತದೆ. ಈ ಬಲಮುರಿ ಮತ್ತು ಎಡಮುರಿ ಏನು ಮಾಡ್ತದೆ ಅಂತ ಹೇಳಿದರೆ ನಿಮಗೆ ಯಾರು ಅಂದರೆ ವಾಮಾಚಾರ ಎಲ್ಲ ಮಾಡಿದರೆ ತಾಗದೇ ಇರುವಾಗೆ ನೋಡ್ತದೆ. ಇವಾಗ ನಾಲ್ಕನೇ ವಸ್ತು ಯಾವುದು ಅಂತ ಹೇಳಿದರೆ ಸ್ಫಟಿಕದ ಕಲ್ಲು. ಈ ಸ್ಫಟಿಕದ ಕಲ್ಲು ಕೂಡ ನಿಮಗೆ ಗಂದಿಗೆ ಅಂಗಡಿಯಲ್ಲೇ ಸಿಗ್ತದೆ ಆಯಿತಾ. ನಾನು ಹೇಳಿದ ನಾಲ್ಕು ವಸ್ತುಗಳು ಕೂಡ ನಿಮಗೆ ಗಂದಿಗೆ ಇದು ಪಿಂಕ್ ಸಾಲ್ಟ್ ಒಂದು ಬಿಟ್ಟು ಮತ್ತು ಮೂರು ವಸ್ತು ಕೂಡ ಗಂದಿಗೆ ಅಂಗಡಿಯಲ್ಲಿ ಸಿಗ್ತದೆ. ನೀವೇನು ಮಾಡಿ ಅಂತ ಹೇಳಿದರೆ ಅದನ್ನು ತಗೊಂಡು ಬನ್ನಿ ಆಯಿತಾ. ಅಮಾವಾಸ್ಯೆ ದಿವಸ ಏನು ಮಾಡಬೇಕು ಅಂತ ಹೇಳಿದರೆ ದೇವರ ಎದುರುಗಡೆ ಇಟ್ಟು, ನಿಮ್ಮ ಮನೆಯಲ್ಲಿ ದೇವರದ್ದು ಕೋಣೆ ಇರ್ತದಲ್ಲ ಅಥವಾ ದೇವರದ್ದು ಇಟ್ಟಿರ್ತೀರಲ್ವ, ಆ ಜಾಗದಲ್ಲಿ ಏನು ಮಾಡಬೇಕು ಅಂತ ಹೇಳಿದರೆ ಒಂದು ಅರಶಿನದ ಬಣ್ಣದ ಬಟ್ಟೆ ತಗೊಳ್ಬೇಕು ಆಯಿತಾ. ಅರಶಿನ ಬಣ್ಣದ ಬಟ್ಟೆ ತಗೊಂಡು ಅದರ ಒಳಗಡೆ ನೀವು ತಗೊಂಡಿರುವ ಲಾವಂಚ ಬೇರು ಆಯಿತಾ. ನೀವೇನು ಲಾವಂಚ ಬೇರನ್ನು ಹಾಕುವುದಕ್ಕಿಂತ ಮುಂಚೆ ಏನು ಮಾಡಬೇಕು ಅಂತ ಹೇಳಿದರೆ ಆ ಮುಷ್ಟಿ ನಾನು ಹೇಳಿದೆ ನೋಡಿ, ಒಂದು ಮುಷ್ಟಿ ಆಗುವಷ್ಟು ಲಾವಂಚ ಬೇರು ಬೇಕಂತ. ಆ ಲಾವಂಚ ಬೇರನ್ನು ಕೆಂಪು ದಾರದಲ್ಲಿ ಸುತ್ತಬೇಕು ಆಯಿತಾ. ಲಾವಂಚ ಬೇರನ್ನು ಮಾತ್ರ ಕೆಂಪು ದಾರದಲ್ಲಿ ಸುತ್ತಬೇಕು, ಯಾಕಂದರೆ ಮಹಾಲಕ್ಷ್ಮಿ ಆಕರ್ಷಣೆ ಆಗಲಿಕ್ಕೆ. ಮತ್ತು ಎಡಮುರಿ ಮತ್ತು ಬಲಮುರಿ ಉಂಟಲ್ಲ, ನಾನು 54 ತಗೊಳ್ಳಿಕ್ಕೆ ಹೇಳಿದೆ ನೋಡಿ, ಅದನ್ನು 54 ಕೂಡ ಸೇರಿಸಿ ಅರಶಿನ ಬಣ್ಣದ ದಾರದಲ್ಲಿ ಸುತ್ತಬೇಕು ಆಯಿತಾ. ನೀವು ಕೆಂಪು ಬಣ್ಣದ ದಾರ ಮತ್ತು ಅರಶಿನ ದಾರ ಬೇಕಾದರೆ ಮನೆಯಲ್ಲಿ ಇವಾಗ ಹಸಿ ದಾರ ಸಿಗ್ತದಲ್ಲ, ಅದಕ್ಕೆ ಅರಶಿನ ಮತ್ತು ಕುಂಕುಮ ಹಚ್ಚಿ ಬೇಕಾದರೆ ಮಾಡ್ಬೋದು. ಇಲ್ಲ ಅಂತ ಹೇಳಿದ್ರೆ ನಿಮಗೆ ರೆಡಿ ಅರಶಿನ ದಾರವೂ ಉಂಟು ಅಥವಾ ಕೆಂಪು ದಾರ ಉಂಟು ಅಂತ ಹೇಳಿದ್ರೆ ಹಾಗಾದರೂ ಕೂಡ ಪರವಾಗಿಲ್ಲ ಆಯಿತಾ, ನಿಮಗೆ ಬಿಟ್ಟಿದ್ದು. ಇದು ಲಾವಂಚ ಬೇರನ್ನು ಕೆಂಪು ದಾರದಲ್ಲಿ, ಎಡಮುರಿ ಮತ್ತು ಬಲಮುರಿಯನ್ನು ಅರಶಿನದ ದಾರದಲ್ಲಿ, ಮತ್ತು ಸ್ಫಟಿಕದ ಕಲ್ಲು ಆಯಿತಾ. ಸ್ಫಟಿಕದ ಕಲ್ಲು ಉಂಟಲ್ಲ, ನೀವು ಯಾವ ಪ್ರಮಾಣದಲ್ಲಿ ಬೇಕಾದರೆ ತೊಗೊಳ್ಬೋದು, ಚಿಕ್ಕದು ಬೇಕಾದರೆ ತೊಗೊಳ್ಳಿ, ದೊಡ್ಡದು ಬೇಕಾದರೆ ತೊಗೊಳ್ಳಿ. ಅದನ್ನು ಏನು ಮಾಡಿ ಅಂತ ಹೇಳಿದ್ರೆ ಕಪ್ಪು ದಾರದಲ್ಲಿ ಸುತ್ತಬೇಕು ಆಯಿತಾ. ಸ್ಫಟಿಕದ ದಾರ ಮೂರನ್ನು ಕೂಡ ಬೇರೆ ಬೇರೆ ಸುತ್ತಿ ಆಮೇಲೆ ಏನು ಮಾಡಬೇಕು ಅಂತ ಹೇಳಿದ್ರೆ ಅರಶಿನದ ಬಟ್ಟೆ ಉಂಟಲ್ಲ, ಆ ಬಟ್ಟೆಯಲ್ಲಿ ಈ ಮೂರನ್ನು ವಸ್ತುವನ್ನು ಇಟ್ಟು ಆಮೇಲೆ ಈ ಪಿಂಕ್ ಸಾಲ್ಟ್ ಅಂದರೆ ಇದು ಪಿಂಕ್ ಸಾಲ್ಟ್ ಕಲ್ಲುಪ್ಪು ಬರ್ತದಲ್ವ, ಅಂದರೆ ಪಿಂಕ್ ಬಣ್ಣದ ಕಲ್ಲುಪ್ಪು ಬರ್ತದೆ ನಿಮಗೆ ಆಯಿತಾ. ಅದನ್ನು ಕೂಡ ಅದರಲ್ಲಿ ಸೇರಿಸಿ ನೀವು ನಿಮ್ಮ ಕುಲದೇವರು ಮತ್ತು ನಿಮ್ಮ ಇಷ್ಟ ದೇವರು ಅಥವಾ ಮತ್ತು ನಿಮಗೆ ಯಾರಾದರೂ ವಾಮಾಚಾರ ಮಾಡಿದರೆ ತಾಗಬಾರ್ದು ಅಂತ ಹೇಳ್ಕೊಂಡಿದ್ರೆ ಉಂಟಲ್ಲ ಅವ್ರದ್ದು, ಅಂದರೆ ನಿಮಗೆ ಒಂದು ವೇಳೆ ಡೌಟ್ ಇದ್ದರೆ ಇಂಥವರೆಲ್ಲ ವಾಮಾಚಾರ ಮಾಡಿರಬಹುದು ಅಂತ ಹೇಳ್ಕೊಂಡು ಡೌಟ್ ಇದ್ದರೆ, ನಿಮಗೆ ಸರಿಯಾಗಿ ಗೊತ್ತಿರೋದಿಲ್ಲ ಇಂಥವರೇ ಮಾಡಿರ್ತಾರೆ ಅಂತ ಹೇಳ್ಕೊಂಡು, ಆದರೆ ಒಂದು ಡೌಟ್ ಇರ್ತದೆ ಆಯಿತಾ. ಇವರು ನಮ್ಮ ಅಂಗಡಿಗೆ ಪದೇ ಪದೇ ಬರ್ತಾಯಿದ್ರು ಇವರು, ಅಥವಾ ನಮ್ಮ ಮನೆಗೆ ಪದೇ ಪದೇ ಬರ್ತಾಯಿದ್ರು, ಇವರು ಏನಾದರೂ ಮಾಡಿರಬಹುದೇನೋ ಅಂತ ಹೇಳ್ಕೊಂಡು ಆ ಥರದ್ದು ಡೌಟ್ ಇದ್ದರೆ ಕೂಡ ಹೇಳಲಿಕ್ಕೆ, ಡೌಟ್ ಇಲ್ಲ ಅಂತ ಹೇಳಿದರೆ ಹೇಳಲಿಕ್ಕೆ ಹೋಗಬೇಡಿ. ಡೌಟ್ ಇದ್ದರೂ ಕೂಡ ಆ ಹೆಸರನ್ನು ಕೂಡ ಏನು ಮಾಡಿ ಅಂತ ಹೇಳಿದರೆ ಆ ಪಿಂಕ್ ಸಾಲ್ಟ್ ಹಾಕುವಾಗ ಅದನ್ನು ಕೂಡ ಹೇಳಿ ಆಯಿತಾ. ಅದು ನೀವು ಹೆಸರನ್ನು ಹೇಳಿದರೂ ಕೂಡ ಏನು ತೊಂದರೆ ಆಗೋದಿಲ್ಲ. ಒಂದು ವೇಳೆ ಅವರು ಮಾಡದೇ ಇದ್ದರೂ ಕೂಡ ಅವರಿಗೂ ಕೂಡ ಏನು ತೊಂದರೆ ಆಗೋದಿಲ್ಲ, ಮಾಡಿದರೂ ಕೂಡ ಅವರಿಗೆ ತೊಂದರೆ ಆಗೋದಿಲ್ಲ. ನಿಮಗೆ ತೊಂದರೆ ಆಗಬಾರ್ದಲ್ಲ, ಆ ಕಾರಣಕ್ಕೆ ಹೇಳಿದ್ದು ಆಯಿತಾ. ನಿಮಗೆ ಒಂದು 4-5 ಜನರದ್ದು ಹೆಸರು ಒಂದು ಡೌಟ್ ಉಂಟು ಅಂತ ಹೇಳ್ಕೊಂಡು ಅದರದ್ದು ಹೆಸರನ್ನು ಕೂಡ ಹೇಳಿ. ಆಮೇಲೆ ಏನು ಮಾಡಿ ಅಂತ ಹೇಳಿದರೆ ಈ ಬಟ್ಟೆಯನ್ನು ಚಂದ ಮಾಡಿ ಗಂಟು ಕಟ್ಟಬೇಕು ಆಯಿತಾ. ಗಂಟು ಕಟ್ಟಿ ಏನು ಮಾಡಿ ಅಂತ ಹೇಳಿದರೆ ದೇವರ ಹತ್ರ ಹೇಳಬೇಕು. ಏನಂತ ಹೇಳಿದರೆ ನಮಗೆ ಯಾರಾದರೂ ಮಾಟ ಮಂತ್ರ ಮಾಡಿದರೆ, ನಮ್ಮ ಏಳಿಗೆ ಸಹಿಸದೆ ನಮ್ಗೆ ಏನಾದರೂ ತೊಂದರೆ ಕೊಡ್ತಾ ಇದ್ದರೆ ಅದು ನಮಗೆ ತಾಗಬಾರ್ದು, ಆಯಿತಾ? ಅವರಿಗೂ ತಾಗೋದು ಬೇಡ, ನಮಗೂ ಕೂಡ ತಾಗಬಾರ್ದು, ಅವರಿಗೂ ಕೆಟ್ಟದಾಗೋದು ಬೇಡ, ನಮಗೂ ಕೂಡ ಕೆಟ್ಟದಾಗೋದು ಬೇಡ ಅಂತ ಹೇಳ್ಕೊಂಡು ಅದನ್ನು ತೊಗೊಂಡು ಹೋಗಿ ಏನು ಮಾಡಿ ಅಂತ ಹೇಳಿದ್ರೆ, ನಿಮ್ಮ ಮನೆಯ ಮುಖ್ಯ ದ್ವಾರದಲ್ಲಿ ಮೇಯ್ನ್ ಡೋರ್ ಉಂಟಲ್ಲ, ಅದ್ರ ಹೊರಗಡೆಯಿಂದ ಕಟ್ಟಬೇಕು, ಆಯಿತಾ? ಒಳಗಡೆಯಿಂದ ಅಲ್ಲ. ಯಾಕಂತ ಹೇಳಿದರೆ ನಿಮಗೆ ಏನಾದರೂ ಕೂಡ ಹೊರಗಡೆಯಿಂದನೇ ಬರುವುದಲ್ವಾ, ಮನೆಗೆ ಒಳಗಡೆ ಬಂದ ನಂತರ ಅಲ್ಲ. ಆದ್ದರಿಂದ ಹೊರಗಡೆ ಮೇಯ್ನ್ ಡೋರ್ಗೆ ಕಟ್ಟಬೇಕು. ನಾನು ಮೊನ್ನೆ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ಮ್ಯಾಟ್ ಕೆಳಗಡೆ ಸ್ಫಟಿಕದ ಪೌಡ್ರ್ ಹಾಕಿ ಅಂತ ಹೇಳ್ಕೊಂಡು, ಅದು ಕೂಡ ಹಾಕಬೇಕು. ಯಾಕಂತ ಹೇಳಿದ್ರೆ ಅದು ಕೂಡ ನಿಮಗೆ ಮನೆಗೆ ಯಾರಾದರೂ ಕೆಟ್ಟದ್ದು ಮಾಡಬೇಕಂತ ಹೇಳ್ಕೊಂಡು ಬಂದರೆ ಆ ಕೆಟ್ಟದನ್ನೆಲ್ಲ ಅದು ಎಳ್ಕೊಳ್ತದೆ ಸ್ಫಟಿಕದ ಪೌಡ್ರ್. ಆದ್ದರಿಂದ ಮ್ಯಾಟ್ ಕೆಳಗಡೆ ಕೂಡ ನಾನೊಂದು ಮೊನ್ನೆ ವಿಡಿಯೋ ನೋಡಿದೆ ನೋಡಿ, ಅದು ಯಾರಾದರೂ ನೋಡಲಿಲ್ಲ ನೋಡಿ, ಅದನ್ನು ಒಂದ್ಸಲ ನೋಡ್ಕೊಂಡು ಬನ್ನಿ, ಕರೆಕ್ಟಾಗಿ ಹೇಳಿದ್ದೇನೆ ಹೇಗೆ ಮಾಡಬೇಕು ಅಂತ ಹೇಳ್ಕೊಂಡು, ಅದನ್ನು ಕೂಡ ಮಾಡಿ, ಆಯಿತಾ? ಇವಾಗ ನೀವು 2 ಪೋಟ್ಲಿ ಮಾಡಿದರೆ, ಅಂದರೆ ಅರಶಿನ ಬಣ್ಣದ ಬಟ್ಟೆಯಲ್ಲಿ 2 ಮಾಡಿದರೆ, ಅಂದರೆ ನಿಮಗೆ ಅಂಗಡಿ ಇದ್ದರೆ ಮಾತ್ರ, ಆಯಿತಾ? ಅಂಗಡಿ ಅಥವಾ ವ್ಯಾಪಾರದ ಜಾಗ ಇದ್ದರೆ ಮಾತ್ರ. ನಿಮಗೆ ವ್ಯಾಪಾರದ ಜಾಗ ಇಲ್ಲ, ನೀವು ಬೇರೆ ಕಡೆ ಕೆಲಸಕ್ಕೆ ಹೋಗ್ತಿದ್ರ ಅಂತ ಹೇಳಿದ್ರೆ ಒಂದು ಮಾಡಿದರೆ ಸಾಕಾಗ್ತದೆ. ಎರಡನೇದು ಏನು ಮಾಡಿ ಅಂತ ಹೇಳಿದರೆ, ನಿಮ್ಮ ಮನೆ ಇದು ಕೆಲಸಕ್ಕೆ ಮಾಡ್ತೀರಲ್ಲ, ಅಂದರೆ ಕೆಲಸಕ್ಕೆ ಹೋಗ್ತೀರ ನೋಡಿ, ಆ ಜಾಗದಲ್ಲಿ ಹೊರಗಡೆಯಿಂದ ಕಟ್ಟಿ, ಅದನ್ನು ಕೂಡ ಹೊರಗಡೆಯಿಂದನೇ ಕಟ್ಟಬೇಕು. ಅದರಿಂದ ಏನಾಗುತ್ತೆ ಅಂತ ಹೇಳಿದರೆ, ಎಡಮುರಿ ಮತ್ತು ಬಲಮುರಿ ಉಂಟಲ್ಲ, ಏನು ಕೆಲಸ ಮಾಡ್ತದೆ ಅಂತ ಹೇಳಿದರೆ, ನಿಮ್ಮ ಅಂಗಡಿಗೆ ಯಾರಾದರೂ ಬರ್ತಾರೆ ನೋಡಿ, ಅವರದ್ದು ಒಳ್ಳೆಯದು ಮಾತ್ರ ಅವರ ಹತ್ರ ಒಳಗಡೆ ಬರುವ ಹಾಗೆ ಮಾಡ್ತದೆ, ಕೆಟ್ಟದು ಹೊರಗಡೆ ಹೋಗುವ ಹಾಗೆ ಮಾಡ್ತದೆ. ಜೊತೆಗೆ ಲಾವಂಚ ಬೇರು ಏನು ಮಾಡ್ತದೆ ಅಂತ ಹೇಳಿದ್ರೆ, ನಿಮಗೆ ವ್ಯಾಪಾರ ಒಳ್ಳೆಯದಾಗುವ ಹಾಗೆ ಮಾಡ್ತದೆ, ಅಂದರೆ ಮಹಾಲಕ್ಷ್ಮಿದಲ್ವ, ವ್ಯಾಪಾರ ಒಳ್ಳೆಯದಾಗುವ ಹಾಗೆ ಮಾಡ್ತದೆ. ಸ್ಫಟಿಕದ ಕಲ್ಲು ಏನು ಮಾಡ್ತದೆ ಅಂತ ಹೇಳಿದರೆ, ನಿಮ್ಮದು ಯಾರಾದರೂ ಕೆಟ್ಟ ಆಲೋಚನೆ ಮಾಡ್ಕೊಂಡು ನಿಮಗೆ ಹಾಳಾಗಬೇಕು ಅಂತ ಎಣಿಸ್ಕೊಂಡು ಬಂದಿದ್ರೆ ನೋಡಿ, ಅದು ಅವರು ಆ ಶಕ್ತಿ ಕಡಿಮೆ ಮಾಡ್ತದೆ. ಅವ್ರು ಯಾವುದಾದ್ರೂ ವಸ್ತು ಏನಾದರೂ ತೊಗೊಂಡು ಬಂದಿದ್ರೆ ಅದರ ಶಕ್ತಿ ಕಡಿಮೆ ಮಾಡ್ತದೆ, ಆಯಿತಾ? ಅದು ಶಕ್ತಿ ಆಗದೆ ಇರೋ ಥರ ನೋಡ್ಕೊಳ್ತದೆ. ಮತ್ತು ಪಿಂಕ್ ಸಾಲ್ಟ್ ಕೂಡ ಹಾಗೆ, ಅದು ಕೂಡ ಹಾಗೆ ನಿಮಗೆ ಮಹಾಲಕ್ಷ್ಮಿಯನ್ನು ಕೂಡ ಇದು ಆಕರ್ಷಣೆ ಮಾಡ್ತದೆ, ಜೊತೆಗೆ ಕೆಟ್ಟದು ಕೂಡ ನಿಮಗೆ ಆಗದೆ ಇರುವ ಹಾಗೆ ನೋಡ್ತದೆ. ಇಷ್ಟು ಕೆಲಸ ಮಾಡಿ, ಇದು ಅಮಾವಾಸ್ಯೆ ದಿವಸ ಕಟ್ಟಬೇಕು, ಮತ್ತು ಬೇರೆ ದಿವಸ ಕಟ್ಟಲಿಕ್ಕೆ ಹೋಗಬೇಡಿ. ಇದರಿಂದ ಮಾಡಿದರೆ ನೋಡಿ, ಆಮೇಲೆ ನನಗೆ ಒಂದು ಅಂದರೆ ಕಟ್ಟಿ ಉಂಟಲ್ಲ, ಒಂದು 2-3 ತಿಂಗಳು ಬಿಟ್ಟು ನನಗೆ ವಾಪಸ್ ಮೆಸೇಜ್ ಮಾಡಿ, ನಿಮಗೆ ಇದು ಮಾಡಿದ ನಂತರ ಒಳ್ಳೆಯದಾಗಿದೆಯಾ ಇಲ್ವಾ ಅಂತ ಹೇಳ್ಕೊಂಡು. 100% ಇದು ಹೀಗೆ ಮಾಡಿದರೆ ನಿಮಗೆ ಒಳ್ಳೆಯದಾಗ್ತದೆ. ಯಾಕಂತ ಹೇಳಿದರೆ ತುಂಬ ಜನ ಇದನ್ನು ಮಾಡಿದ್ದಾರೆ, ಆಯಿತಾ? ತುಂಬ ಜನ ಮಾಡಿದ್ದಾರೆ, ಇದರಿಂದ ಒಳ್ಳೆಯದಾಗಿದೆ. ಸ್ಫಟಿಕದ ಕಲ್ಲು ನೀವು ಯಾರ್ದಾದ್ರೂ ಅಂಗಡಿಗೆ ಹೋಗಿ ನೋಡಿ, ಅಲ್ಲಿ ಸ್ಫಟಿಕದ ಕಲ್ಲು ಇದ್ದೇ ಇರ್ತದೆ, ಆಯಿತಾ? ಎಲ್ಲರೂ ಕೂಡ ಇಟ್ಟಿರ್ತಾರೆ. ಒಂದು ಗಾಡಿ ಇದ್ದರೂ ಕೂಡ ಗಾಡಿಗೆ ಕೂಡ ಸ್ಫಟಿಕದ ಕಲ್ಲು ಕಪ್ಪು ಬಣ್ಣದ ದಾರದಲ್ಲಿ ಸುತ್ತಿ ಕಟ್ಟಿರ್ತಾರೆ, ಗಾಡಿಗೆ ಏನು ಕೆಟ್ಟದಾಗಬಾರ್ದು ಅಥವಾ ಅಪಘಾತ ಆಗಬಾರ್ದು ಅಂತ ಹೇಳ್ಕೊಂಡು ಕಟ್ಟಿರ್ತಾರೆ. ಆದ್ದರಿಂದ ನಾನು ಹೇಳಿದ 3 ವಸ್ತುಗಳು ಕೂಡ ನಿಮಗೆ ಲಕ್ಷ್ಮಿಯನ್ನು ಆಕರ್ಷಣೆ ಕೂಡ ಮಾಡ್ತದೆ, ನಿಮಗೆ ಯಾರಾದರೂ ವಾಮಾಚಾರ ಮಾಡದೇ ಇದ್ರು ಮಾಡಿದರೆ ತಾಗದೇ ಇರುವ ಹಾಗೆ ಕೂಡ ಮಾಡ್ತದೆ, ನಿಮಗೆ ಅಭಿವೃದ್ಧಿ ಆಗುವ ಹಾಗೆ ಕೂಡ ಮಾಡ್ತದೆ. ಇದೊಂದು ಪ್ರತಿದಿನ, ಆಯಿತಾ? ಪ್ರತಿದಿನ ನೀವು ದೇವರಿಗೆ ದೀಪ ಇಡುವ ಸಮಯದಲ್ಲಿ ವ್ಯಾಪಾರಸ್ಥರಾಗಿದ್ದರೆ, ಆಯಿತಾ, ನೀವು ಅಂದರೆ ವ್ಯಾಪಾರ ಮಾಡುವವರು, ಅಂಗಡಿಯಲ್ಲಿ ವ್ಯಾಪಾರ ಮಾಡುವವರಾಗಿದ್ದರೆ ಆ ಸಮಯದಲ್ಲಿ ಅಂದರೆ ನಿಮಗೆ ಸಾಯಂಕಾಲ ದೀಪ ಇಡ್ತೀರಾ, ಬೆಳಿಗ್ಗೆ ದೀಪ ಇಡ್ತೀರಾ, ಆವಾಗ ಏನು ಮಾಡಿ ಅಂತ ಹೇಳಿದರೆ ಕುಬೇರ ಮಂತ್ರವನ್ನು ಹಾಕುವುದನ್ನು ಮರಿಬೇಡಿ. ಕುಬೇರ ಮಂತ್ರ ಕೇಳಿದ್ರೆ ಏನಾಗುತ್ತೆ ಅಂತ ಹೇಳಿದರೆ ನಿಮ್ಮದು ವ್ಯಾಪಾರ ಅಭಿವೃದ್ಧಿ ಆಗ್ತದೆ, ನಿಮಗೆ ಒಳ್ಳೆಯದಾಗ್ತದೆ. ಮನೆಯಲ್ಲಿ ಕೂಡ ಹಾಕಿ ಕೇಳ್ಬೋದು, ಆಯಿತಾ, ಕೇಳಬಾರ್ದು ಅಂತ ಹೇಳ್ಕೊಂಡಲ್ಲ. ಆದರೆ ವ್ಯಾಪಾರದ ಜಾಗದಲ್ಲಿ ನಿಮಗೆ ಮೇನ್ ಬೇಕಾಗಿದ್ದು ವ್ಯಾಪಾರ ಆಗಬೇಕಲ್ಲ, ಆದ್ದರಿಂದ ದೇವರಿಗೆ ದೀಪ ಇಡುವ ಸಮಯದಲ್ಲಿ ಕುಬೇರ ಮಂತ್ರವನ್ನು ದಯವಿಟ್ಟು ಕೇಳಿ. ಆವಾಗ ನಿಮಗೆ ಹಣದ ಆಕರ್ಷಣೆ ಕೂಡ ಆಗ್ತದೆ, ವ್ಯಾಪಾರ ಕೂಡ ಆ ದಿವಸ ತುಂಬ ಒಳ್ಳೆಯದಾಗಿ ನಡೀತದೆ. ಮತ್ತು ಮಂಗಳಮುಖಿಯರು ಯಾರಾದರೂ ಬಂದರೆ, ನೀವು ವ್ಯಾಪಾರ ಮಾಡುವ ಜಾಗದಲ್ಲಿ ಬಂದರೆ ಅವರ ಹತ್ರ, ಆಯಿತಾ, ಸಾಧ್ಯವಾದರೆ ಅವರು ಕೊಡೋದಿಲ್ಲ, ಕೊಟ್ಟರೆ ಅವರು ಕಾಯಿನ್ಸ್ ಎಲ್ಲ ಕೊಟ್ಟರೆ ಉಂಟಲ್ಲ, ಅದನ್ನು ತಗೊಂಡು ಆ ಕಾಯಿನ್ಸನ್ನು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಅದು ನಿಮ್ಮ ಗಲ್ಲಾ ಪೆಟ್ಟಿಗೆಯಲ್ಲಿ, ಅಂದರೆ ಹಣದ ಕ್ಯಾಶ್ ಬಾಕ್ಸ್ ಉಂಟಲ್ಲ ಅಲ್ಲಿ ಇಡಿ. ಇದರಿಂದ ಕೂಡ ನಿಮಗೆ ಹಣದ ಆಕರ್ಷಣೆ ಆಗ್ತದೆ, ಹಣ ಅಭಿವೃದ್ಧಿ ಆಗ್ತದೆ. ಮಂಗಳಮುಖಿಯರಂದರೆ ಅವರು ಶಿವಶಕ್ತಿದು ಸ್ವರೂಪ ಅಂತ ಹೇಳ್ಕೊಂಡು ಹೇಳ್ತಾರಲ್ಲ, ಅವರಿಗೆ ತುಂಬ ಶಕ್ತಿ ಇರ್ತದೆ, ಆಯಿತಾ. ಆದ್ದರಿಂದ ಅವರು ಕೊಡೋದು ಕಷ್ಟ, ನೀವು ಬಾಯಿ ಬಿಟ್ಟು ಕೇಳಿದರೆ ಒಬ್ಬೊಬ್ಬರು ಕೊಡ್ತಾರೆ, ಒಬ್ಬೊಬ್ಬರು ಕೊಡೋದು ಕಷ್ಟ. ಆದರೆ ಕೊಟ್ಟರೆ ಉಂಟಲ್ಲ, ಯಾರಾದರೂ ನಿಮಗೆ ಕೈ ಎತ್ತಿ ಹಣವನ್ನು ಕೊಟ್ಟರೆ ಮಂಗಳಮುಖಿಯರು ಆ ಕಾಯಿನನ್ನು ಕೆಂಪು ಬಣ್ಣದ ಬಟ್ಟೆಯಲ್ಲಿ ಕಟ್ಟಿ ಖಜಾನೆ ಅಂದರೆ ನಿಮ್ಮ ಖಜಾನೆ ಅಥವಾ ಗಲ್ಲ ಪೆಟ್ಟಿಗೆಯಲ್ಲಿ ಇಡಿ. ಯಾವಾಗ ನೋಡಿ ಹೇಗೆ ವ್ಯಾಪಾರ ಆಗ್ತದೆ ಅಂತ ಹೇಳ್ಕೊಂಡು ಅದನ್ನು ಪ್ರತಿಯೊಬ್ಬ ಮಾರ್ವಾಡಿಗಳು ಕೂಡ ಮಾಡ್ತಾರೆ, ಆಯಿತಾ. ಆದ್ದರಿಂದ ನೋಡಿ ಅವರಿಗೆ ಎಷ್ಟು ವ್ಯಾಪಾರ, ನೀವು ಎಷ್ಟೇ ಜನ ವ್ಯಾಪಾರಸ್ಥರಿದ್ರೂ ಕೂಡ ಮಾರ್ವಾಡಿ ಅಂಗಡಿಗೆ ಜಾಸ್ತಿ ಜನರ ಆಕರ್ಷಣೆ ಆಗ್ತದೆ ನೋಡಿ. ಆದ್ದರಿಂದನೇ, ಆಯಿತಾ, ಅವರು ಮಂಗಳಮುಖಿಯನ್ನು ಸಾಕ್ಷಾತ್ ದೇವರ ಸ್ವರೂಪ ಅಂತ ಹೇಳ್ಕೊಂಡೇ ಎಣಿಸ್ಕೊಳ್ತಾರೆ. ಆದ್ರಿಂದ ಉಂಟಲ್ಲ, ಅಂದರೆ ಎಲ್ಲರೂ ಒಂದೇ ಥರ ಅಲ್ಲ, ಕೆಲವರು ಒಳ್ಳೆ ಮಂಗಳಮುಖಿಯರು ಕೂಡ ಇರ್ತಾರೆ, ಕೆಲವರು ಕೆಟ್ಟವರು ಕೂಡ ಇರ್ತಾರೆ, ಆಯಿತಾ. ಅದನ್ನು ನೀವು ನೋಡ್ಕೊಳ್ಬೇಕು. ಒಳ್ಳೆಯವರು ಅಂತ ಹೇಳ್ಕೊಂಡು ಕಂಡ್ರೆ ಅವ್ರ ಹತ್ರ 1 ರೂಪಾಯಿ ಕಾಯಿನ್ ಕೊಡಿ ಅಂತ ಹೇಳಿದರೆ ಅವರು ಖಂಡಿತ ಕೊಡ್ತಾರೆ, ಆಯಿತಾ. ಅಂದರೆ ತುಂಬ ಜೋರು ಜೋರಿದ್ದಾರೆ ಅಂತ ಹೇಳಿದರೆ ಕೇಳಲಿಕ್ಕೆಲ್ಲ ಹೋಗ್ಬಿಡಿ, ಆಮೇಲೆ ಅದಕ್ಕೆ ಒಂದು ಶಾಪ ಹಾಕಿ ಎಲ್ಲ ಮಾಡಿದರೆ ಕಷ್ಟ ಆಗ್ತದೆ. ಅದಕ್ಕೆ ಒಳ್ಳೆಯವ್ರ ಥರ ಕಾಣಿಸಿದರೆ ಅವ್ರ ಹತ್ರ ಕಾಯಿನ್ ತೊಗೊಂಡು ಈಸ್ಕೊಂಡು ಇಟ್ಕೊಳ್ಳಿ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋದಲ್ಲಿ ನಾನು ಅಮಾವಾಸ್ಯೆ ದಿವಸ ಲಕ್ಷ್ಮಿ ಆಕರ್ಷಣೆ ಮಾಡಲಿಕ್ಕೆ ಅಥವಾ ನಿಮಗೆ ಯಾರಾದರೂ ಕೆಟ್ಟದ್ದು ಬಯಸಿದರೆ, ನೆಗೆಟಿವ್ ಎನರ್ಜಿ ಇದ್ದರೆ, ಅಥವಾ ನಿಮಗೆ ಯಾರಾದರೂ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದರೆ ಏನು ಮಾಡಬೇಕು ಅಂತ ಹೇಳ್ಕೊಂಡು, ಅಂದರೆ ನಿಮಗೆ ಅದು ತಾಗದೇ ಇರುವ ಹಾಗೆ ಏನು ಮಾಡಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸಿದ್ದೇನೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಆದಷ್ಟು ಜನರಿಗೆ ವಿಡಿಯೋವನ್ನು ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೊಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದಿರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.